ಇದು ಗಣೇಶ ಹಬ್ಬದ ಪಾರ್ಟ್ ಟೂ ವ್ಲಾಗ್ ಆಗಿರುತ್ತೆ. ಸೊ welcome back. ಮಧ್ಯಾಹ್ನ ಮೇಲೆ ಕೇಕ್ ಅಂಗಡಿಗೆ ಬಂದಿದ್ದೀವಿ. ಅನ್ಕೋಬೋದು ಏನಿದು ಹಬ್ಬದ ದಿನ ಕೇಕ್ ಅಂಗಡಿಗೆ ಬಂದಿದ್ದಾರೆ ಅಂತ. ಸೊ ನಾಗಲಕ್ಷ್ಮಿದು ಬರ್ಡೇ ಇವತ್ತು, ಅದರಿಂದ ಕೇಕ್ ಕಟ್ ಮಾಡ್ಸೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಬೇಗನೆ ಮಧ್ಯಾಹ್ನ ಊಟ ಮಾಡಿ, ನಾನು ವೀಡಿಯೋ ಎಂಡ್ ಮಾಡಿದ್ನಲ್ಲ, ಊಟ ಮಾಡಿದ ತಕ್ಷಣ ನಾನು ಊಟ ಮಾಡಿಬಿಟ್ಟು ಇಮಿಡಿಯೇಟ್ ನಾವು ಕೇಕ್ ತರೋಕ್ಕೆ ಅಂತ ಬಂದ್ವಿ. ಏಕೆಂದರೆ ಇವಾಗ ಮಳೆನ ಯಾವಾಗ ಬರುತ್ತೆ ಏನು ಅಂತ ನೋಡ್ಕೊ ಅಂದ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಒಂದೊಂದ್ಸಲ ಸಂಜೆನೇ ಬರುತ್ತೆ, ನೈಟ್ ಬರುತ್ತೆ, ಆವಾಗ ತೊಗೊಂಡು ಬರೋಕ್ಕಾಗಲ್ಲ ಅಂದ್ಬಿಟ್ಟು ನಾವು ಬೇಗನೆ ಮಧ್ಯಾಹ್ನನೇ ಹೋಗಿ ಕೇಕ್ ತೊಗೊಂಡ್ವಿ. ಅದಾದಮೇಲೆ ನಾಗಲಕ್ಷ್ಮಿಗೆ ಹೂ ಬೇಕಿತ್ತು ಮುಡ್ಕೊಳ್ಳೋಕ್ಕೆ, ಅಂದರೆ ನಾವು ಅವಳಿಗೆ ಅರ್ಶಿನ ಕುಂಕುಮ ಕೊಡಬೇಕಲ್ಲ, ಅದರಿಂದ ಹೂ ತೊಗೊಂಡಿದ್ವಿ. ನೂರು ಗ್ರಾಮ್ ಕೊಟ್ಟು ನೂರು ರೂಪಾಯಿಗೆ. ಬಟ್ ಗಣೇಶನಿಗೆ, ಲಕ್ಷ್ಮಿ ಮತ್ತು ಗೌರಿಗೆ ನಾನು ಅತ್ತೆ ಎಲ್ಲ ಮುಡ್ಕೊಂಡ್ವಿ, ಖಾಲಿ ಆಗೋಯ್ತು. ತುಂಬ ಕ್ವಾಂಟಿಟಿ ಕಡಿಮೆ ಕೊಡ್ತಾರೆ, ಹಬ್ಬದ ಟೈಮಲ್ಲಿ ಮೋಸ ಮಾಡ್ತಾರೆ ಅಂತ ಸತ್ಯ ಹೇಳ್ತೀನಿ ನಾನು. ಯಾಕಂದರೆ ಮನೆ ಹತ್ರ ಬಂದು ನಾನು ತೂಕ ಹಾಕ್ಸ್ತಾ ಕಡಿಮೆ ಕೊಟ್ಟಿರ್ತಾರೆ ಗ್ರಾಮ್ಸು, ಏನು ಮಾಡೋಕ್ಕಾಗಲ್ಲ, ಅವ್ರಿಗೂ ವರ್ಕೌಟ್ ಆಗಬೇಕಂತ ಹಂಗೆ ಮಾಡ್ತಾರೋ ಏನೋ ಗೊತ್ತಿಲ್ಲ. ಆಮೇಲೆ ತಿರ್ಗಾ ಮತ್ತೆ ಐವತ್ತು ಗ್ರಾಮ್ನ ತೊಗೊಂಡು ನಾನು ಮನೆ ಕಡೆ ಬಂದ್ವಿ. ಬಂದು ಆರಾಮಾಗಿ ಮಾತಾಡಿಕೊಂಡು ಹಂಗೆ ಹಿಂಗೆಲ್ಲ ಟೈಮ್ ಪಾಸ್ ಮಾಡಿ ಕೈಕಾಲು ಮುಖ ತೊಳ್ಕೊಂಡ್ಮೇಲೆ ಸಂಜೆ ಆಯಿತು. ಗಣೇಶನ ಬಿಡೋ ಟೈಮ್ ಬಂತಲ್ಲ, ನಾವು ಅವತ್ತೇ ಕೂರಿಸಿ ಅವತ್ತೇ ಬಿಡ್ತೀವಿ, ಯಾಕಂದರೆ ಮೂರು ದಿನ ಹಿಡ್ಕೊಳ್ಳೋಕ್ಕೆ ಬೇಡ ಅಂತ ಅನ್ನಿಸ್ತು. ಅದರಿಂದ ಅಮಿತ್ ನಾನೇ ಪೂಜೆ ಮಾಡ್ತೀನಿ ಅಂದ್ಬಿಟ್ಟು ಸಂಜೆ ಗಣೇಶನ ಬಿಡೋಕ್ಕೆ ಮುಂಚೆ ಪೂಜೆ ಮಾಡಬೇಕಲ್ವಾ, ಪೂಜೆ ಮಾಡ್ತಿದ್ದಾನೆ. ನಾನು ಗಣೇಶನಿಗೆ ಅಂದ್ಬಿಟ್ಟು ಕಡಲೆಕಾಳು ಉಸ್ಲಿ ಮಾಡಿದ್ದೆ, ಅದು ವಿಡಿಯೋ ಏನೂ ಮಾಡ್ಕೊಂಡಿಲ್ಲ. ಅದೇ ಟೈಮಲ್ಲಿ ನಮ್ಮ ಅತ್ತೆ ತಮ್ಮ ಹಾಗೇ ತಮ್ಮನ ಹೆಂಡ್ತಿದಾರಲ್ಲ, ಅವ್ರ ಅಕ್ಕನ ಮಗಳು ಅಳಿಯ ಎಲ್ಲ ಹಬ್ಬಕ್ಕೆ ಅಂತ ಬಂದಿದ್ದರು. ಹಾಗೆ ನಮ್ಮ ಮನೆಗೂ ಬಂದಿದ್ದರು. ಸೊ ಐದು ಜನ ಹೆಣ್ಮಕ್ಳು ಸೇರಿ ಗಣಪತಿಗೆ ಮತ್ತು ಗೌರಮ್ಮನಿಗೆ ಆರತಿ ಎಲ್ಲ ಬೆಳಗಿ ಕೆಂಪಾರತಿ ಮಾಡಿ ಕಳಿಸ್ಕೊಡೋ ಟೈಮಲ್ಲಿ ದೃಷ್ಟಿ ಆಗಿರುತ್ತಲ್ವ, ಅದರಿಂದ ಕೆಂಪಾರತಿ ಮಾಡ್ತಾಯಿದ್ವಿ. ಒಂಥರ ಸಂಜೆ ಅಷ್ಟೊಂದು ಜನ ಸೇರಿದಾಗ ಸಖತ್ ಖುಷಿಯಾಗೋಯಿತು. ಸಂಜೆ ಯಾರು ಬಂದಿರ್ಬೋದು ಅಂತ ಹೇಳಿದ್ನಲ್ಲ, ನಾಗಲಕ್ಷ್ಮಿ ಅವ್ರ ಅತ್ತೆ ಕೂಡ ಬಂದಿದ್ದರು. ನಮ್ಮ ಅಪ್ಪ ಅಮ್ಮನೂ ಕರೆದಿದ್ವಿ, ಬಟ್ ಅವರು ಮನೆ ದೇವ್ರಿಗೆ ಹೋಗಿದ್ರಲ್ವ, ಮನೆ ದೇವ್ರನ್ನ ಮುಗಿಸ್ಕೊಂಡು ಡೈರೆಕ್ಟಾಗಿ ಅವ್ರ ಮನೆಗೆ ಹೋಗಬೇಕು ಅನ್ನೋ ಥರ ಇರುತ್ತೆ, ಅದರಿಂದ ಬರೋಕ್ಕಾಗಲ್ಲ ಅಂದ್ಬಿಟ್ಟು ಮುಗಿಸ್ಕೊಂಡು ಮನೆಗೆ ಹೋದರು. ತಿರ್ಗಾ ಮನೆಗೆ ಹೋಗಿ ತಿರ್ಗಾ ಅಲ್ಲಿಂದ ಇಲ್ಲಿಗೆ ಬರಬೇಕು ಅಂದರೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಅವರು ಮನೇಲೇ ಉಳ್ಕೊಂಡ್ರು. ನಾಗಲಕ್ಷ್ಮಿ ಗಂಡ ಹೆಂಡ್ತಿ ಮಕ್ಕಳು ಹಾಗೆ ಅವ್ರ ಅತ್ತೆ ಸಂಜೆ ಮೇಲೆ ಫೋರ್ ಫೋರ್ ಮೇಲೇನೋ ಅವ್ರ ಅತ್ತೆ ಬಂದರು. ಈಗ ಎಲ್ಲರೂ ಸೇರಿ ಗಣಪತಿನ ಬಿಡೋಕ್ಕೆ ರೆಡಿ ಆಗಿದ್ದೀವಿ. ನಾನು ಗೌರಮ್ಮನ ಎತ್ತಿಡ್ಕೊತಿದ್ದೀನಿ, ಅಮಿತ್ ಗಣೇಶನ ಹಿಡ್ಕೋತೀನಿ ಅಂತ ಅಂದ. ಎಲ್ಲನೂ ಹಾಗೆ ರಾವಾಗಿ ಕೇಳಿಸೋಣ ಅಂತ ಅಂದರೆ ನಾವು ಟಿ ವಿಲಿ ದೇವ್ರ ಸಾಂಗ್ ಹಾಕಿದ್ವಿ, ಅದರಿಂದ ನಾನು ಎಲ್ಲ ವಾಯ್ಸ್ ಓವರೇ ಕೊಡ್ತಾಯಿದ್ದೀನಿ. ಆಮೇಲೆ ನಮ್ಮ ಪಕ್ಕದ ಮನೆ ರಾಯೇಶ್ವರ ಮನೇಲಿ ಕೂಡ ಗಣೇಶನ ಕೂರಿಸಿದ್ರು. ಮಕ್ಕಳನ್ನೆಲ್ಲ ಸೇರಿ ಸಖತ್ತಾಗಿ ಸೌಂಡ್ ಮಾಡ್ತಾಯಿದ್ರು, ಅದಕ್ಕೆ ನಾವು ಮಕ್ಕಳನ್ನೆಲ್ಲ ಕರೆಸಿದ್ದೀವಿ.
ಕೂಗ್ರೋ ಗಣೇಶ, ಕೂಗ ಕೂಗ ಸರಿಯಾ? ಕೂಗ ಕೂಗೋ ಗಣೇಶ ಬಪ್ಪ ಅವರೇ.
ಗಣಪತಿ ಬಪ್ಪ
ಏಯ್ ಬರ್ರ ಈ ಕಡೆ. ಏ ಈ ಕಡೆ ಇಡು ಬಿಡ್ರಿನ. ಇಲ್ಲಿ ಇಲ್ಲಿಡು ಈ ಕಡೆ. ಅಲ್ಲಪ್ಪ ಹುಡುಗ ಇಲ್ಲಿಡು. ಏಯ್ ಬರ್ರ ಬರ್ರ ಬರ್ರ.
ಮುಳುಗ್ಸೋರ್ಗು ಇಲ್ಲೇ ಇರ್ಬೇಕು ಗಣಪತಿನ.
ಏ, ಅಲ್ಲಿ ನೋಡ್ಕ.
ಚಿಂಟು ಬಾ, ಇಲ್ಲಿ ಬಾ, ಚಿಂಟು ಇಲ್ಲಿ ಬಾ.
ಏಯ್ ಬಗ್ ನೋಡ್ಬೇಡ, ಬರ್ರ ಕಡೆ. ಏಯ್ ಬಗ್ ನೋಡ್ಬೇಡ ಕಣ. ಆಡ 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 ಡ್ಯಾನ್ಸ್ ಆಡ. ಡ್ಯಾನ್ಸ್ ಡ್ಯಾನ್ಸ್ ಆಡ. ಏಯ್ ಚಿಂಟು ಡ್ಯಾನ್ಸ್ ಆಡ್ತಾನ ಬಾ ಮಾ ಯಾಕೆ?
ಕರ್ಕೊ ಬಾ ಅವ್ನು. ಕರ್ಕೊಂಬ ಇಲ್ಲಿ. ಇಲ್ಲಿ ಬಾ, ಇಲ್ಲಿ ಬಾ, ಅಮ್ಮ ಬಾ. ಬಾ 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 ಬಾ. ಹಿಡ್ಕೊ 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 ಅವ್ನು ಹಿಡ್ಕೊ. ಹಾ.
ಹ್ಮ್
ಯೋ ಕಟ್ಟಿರೋದು ಕೊಡು, ಕಟ್ಟಿರೋದು.
ಕಳ ಕಳ ಕಟ್ಕೊಳ.
ಯಾರಿಗೆ?
ಕತ್ ತಲೆ ಕಟ್ಕೊಳ.
ತಗೋ, ಒಂದ್ ನೀನ್ ಕಟ್ಕೋ.
ಈ ವರ್ಷ ತುಂಬ ಖುಷಿಯಿಂದಲೇ ನಮ್ಮ ಗಣೇಶನ ಬೀಳ್ಕೊಡುಗೆ ಮಾಡಿದ್ವಿ ಅನ್ಬೋದು. ಇಷ್ಟು ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಗಣೇಶಗಳು, ಗಣಪತಿನೇ ಅಂತ ಅನ್ಕೋತೀನಿ ಅವ್ರನ್ನೆಲ್ಲ. ಅದರಲ್ಲೂ ಪುಟ್ಟ ಗಣೇಶ ನೋಡಿ ನಮ್ಮ ಚಿಂಟು. ಸೊ ಮಕ್ಕಳೆಲ್ಲ ಬಂದು ಬೀಳ್ಕೊಡುಗೆ ಮಾಡಿಕೊಟ್ರು. ಎಲ್ಲ ಸಾಂಗ್ಸ್ ಹಾಕಿ ಬ್ಲೂಟೂತ್ ಕನೆಕ್ಟ್ ಮಾಡಿಬಿಟ್ಟು ಅವ್ರ ಮನೇಲಿ ಒಂದು ಮೈಕ್ ಥರ ಇತ್ತು, ಫುಲ್ಲು ಡ್ಯಾನ್ಸ್ ಎಲ್ಲ ಮಾಡಿದ್ರು ಮಕ್ಕಳು, ಸಖತ್ ಖುಷಿ ಆಯಿತು. ಸೊ ಎಲ್ಲ ಕುಣಿದು ಕುಪ್ಪಳಿಸಿ ಖುಷಿಯಿಂದ ಗಣಪತಿನ ಬಿಟ್ಕೊ ಬೀಳ್ಕೊಟ್ವಿ ಅಂತ ಹೇಳ್ಬೋದು. ಏನು ಮಾಡೋದು, ಸಾಂಗ್ ಹಾಕಿರೋ ಕಾರಣ ಏನೂ ಕೇಳ್ಸೋಕ್ಕಾಗಲ್ಲ. ಈ ಥರ ಎಲ್ಲ ಏನೂ ಪ್ರಾಬ್ಲಮ್ ಇಲ್ಲ ಅಂದಿದ್ರೆ ಪಕ್ಕ ಹೇಗಿತ್ತೋ ಹಾಗೆ ರಾ ಆಗ್ತಾಯಿದೆ. ಬಟ್ ಸಾಂಗ್ ಇರೋ ಕಾರಣನೇ ಪದೇ ಪದೇ ಹೇಳ್ತಿದ್ದೀನಿ, ಹಾಕೋಕ್ಕಾಗಲ್ಲ ಅಂತಲೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. Thank you so much ಈ ಮಕ್ಳುಗಳಿಗೆಲ್ಲ ಬಂದಿದ್ದಕ್ಕೆ. ಅದರಲ್ಲೂ ನಮ್ಮ ಚಿಂಟು ಇದ್ದಾನಲ್ಲ, ಹುಡುಗರು ಇದ್ಬಿಟ್ರಂತೂ ಅವನಿಗೆ ಹಿಡಿಯೋಕ್ಕೆ ಆಗಲ್ಲ. ಅವನಿಗೆ ಒಬ್ಬನೇ ಇರೋದು, ಸುಮ್ಮನೆ ಮನೇಲಿ ಕುತ್ಕೊಳ್ಳೋದು ಇದೆಲ್ಲ ಇಷ್ಟ ಆಗಲ್ಲ. ಸ್ವಲ್ಪ ನಾಟಿ ಹುಡುಗ ಅವನು, ಸೈಲೆಂಟಾಗಿ ಒಂದು ಕಡೆ ಕುತ್ಕೊಳ್ಳೋವಂಥ ಹುಡುಗ ಅಲ್ಲ. ಒಂದು ತಿರುಗಿಸ್ತಾ ಇರಬೇಕು, ಇಲ್ಲ ಈ ಥರ ಹುಡುಗರು ಇರಬೇಕು, ಕುಣಿಬೇಕು. ಅವ್ನು ಆಟ ಆಡುವಾಗ ಅವನ ಜೊತೆ ಯಾರಾದ್ರು ಇರಬೇಕು, ಅವಾಗ ಇಷ್ಟಪಡ್ತಾನೆ. ಇಲ್ಲಾಂದರೆ ಅಳ್ತಾನೆ ಇರ್ತಾನೆ, ಅವನಿಗೆ ಅಷ್ಟು ಇಷ್ಟ ಆಗಲ್ಲ ಚಿಂಟುಗೆ. ಸುಮ್ಮನೆ ಬೋರಿಂಗಾಗೆ ಹಿಡ್ಕೋ ಕುತ್ಕೋ ಕುತ್ಕೋ ಒಂದೇ ಕಡೆ ಕುತ್ಕೋ ಅಂದರೆ ಅವ್ನಿಗೆ ಆಗೋದೇ ಇಲ್ಲ. ಸೊ ಹೀಗಿತ್ತು ನಮ್ಮ ಗಣಪತಿ ಹಬ್ಬ. ಬೆಳಗ್ಗೆ ಗಣಪತಿ ಹಬ್ಬ ಮಾಡಿ ಸಂಜೆ ಆಲ್ಮೋಸ್ಟ್ ಏಳು ಗಂಟೆ ಒಳಗಡೆ ನಾವು ಗಣಪತಿನೆಲ್ಲ ಬಿಟ್ಬಿಟ್ವಿ. ಇದಾದಮೇಲೆ ನಾಗಲಕ್ಷ್ಮಿಗೆ ನಾನು ಅವ್ರ ಅಣ್ಣ ಕೊಡಿಸಿರೋ ಸೀರೆ, ನಮ್ಮ ಯಜಮಾನ್ರು ಕೊಡಿಸಿದ್ದು, ಆಲ್ಮೋಸ್ಟ್ ಒಂದು ಫೋರ್ ಮಂತ್ಸ್ ಮೇಲಾಯಿತು, ಬಟ್ ನಮ್ಮನೇಲೇ ಇತ್ತು. ಆ ಸ್ಯಾರಿನ ಅವಳಿಗೆ ಸ್ಟಿಚ್ ಮಾಡಿಸಿದ್ವಿ. ಸ್ಟಿಚ್ಚು ಅತ್ತೆ ಸ್ಟಿಚ್ ಮಾಡಿಸಿದ್ರು, ನಾನು ಸ್ಟಿಚ್ ಮಾಡಿಸಿದ್ದು. ಬಟ್ ಸ್ಟಿಚ್ ಮಾಡಿಸಿ ಇವಾಗ ಅವಳಿಗೆ ಅರ್ಶಿನ ಕುಂಕುಮ ಕೊಡ್ತಾಯಿದ್ದೀನಿ. ಕಿಟಕಿ ತೆಗಿ ಅನ್ನುತ್ತೈತೆ, ಸೆಕೆ ಹೊಡಿತೈತೆ. ಫುಲ್ ಸ್ಕ್ರೀನ್ ತೆಗ್ದ್ಬಿಟ್ಟು ಎರಡು
ಸೆಕೆ ಹೊಡಿತೈತೆ ತಾನೆ?
ನಂಗೆ ಹೊಡಿತೈತೆ. ಪಿನ್ ಪಿನ್ ಇರಬೇಕು, ಪಿನ್ನು ಇದೆಯಾ ನಿನ್ನ ಹತ್ರ?
ಬೇಡ, ಆಮೇಲೆ ಮುಟ್ಕೋತೀನಿ.
ಇಲ್ಲ, ಎತ್ಕೊಂಬಂದ್ಬಿಟ್ಟು ಪಿನ್ ಇದೆ ನನ್ನ ಡ್ರಾಯರಲ್ಲಿ.
ಅಲ್ಲ, ಇವಾಗ ತಲೆ ಬಚ್ಕೋಬೇಕಲ್ಲ.
ಹಾಂ, ಸುಮ್ಮನೆ ಹಿಂಗೆ ಸಿಕ್ಸ್ಕೋ.
ಹಾ, ಕೇಕ್ ಕಟ್ ಮಾಡ್ಬೇಕು. ಒಂದ್ ಕೆಲ್ಸ
ಎಷ್ಟೊತ್ತು ಕೇಕ್ ಕಟ್ ಮಾಡಕ್ ಬಿಡಮ್ಮ ಅವಳಿಗೆ, ಹೋಗಿ ಹುಡ್ಕೋತಾಳೆ ಸೀರೆನ.
ಅಲ್ಲ ಅಲ್ಲ, ಅವಳು ಅಮ್ಮು
ಬಿಡೋಣ, ಇದೊಂಚೂರು ಬಿಡು.
ಹ್ಮ್
ಅಮ್ಮು ತರ್ತೀನಿ.
ಅಮ್ಮು ಇಲ್ಲ, ಅಮಿತ್ ಇಲ್ಲ, ಐತೆ ಬಿಡ.
ಅವಳು ಬೇಡ.
ಐದು ನಿಮಿಷ ಹುಡ್ಕೋಬತ್ತಾಳ ಬಿಡಿ.
ಉಟ್ಕೋಗಮ್ಮ, ಹೋಗು. ಉಟ್ಕೋ ಹೋಗಿ, ತಲೆ ಬಚ್ಕೊಂಡು.
ಇರಮ್ಮ, ಇದೆಲ್ಲ ತಗೊಳ್ಳೋದು ಬೇಡವಾ?
ಅಯ್ಯೋ,
ಅರ್ಜೆಂಟ್ ಮಾಡಿದ್ರೆ ತಗೊಳ್ಳೋದು ವರ್ಷಕ್ಕೊಂದ್ಸಲಿ.
ಅವಳು ಅಲ್ಲ, ಅವಳು ಅಮ್ಮ ಇದ್ ಮಾಡ್ತಾಳೆ ಅಂತ ನೀನ್ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದ್ಬಿಡು ಅವಳು.
ಅಲ್ಲಿ ಯಾರು ಇಲ್ಲ ಮನೇಲಿ.
ಇಷ್ಟೊತ್ತಿಗೆ ಹೇಳ್ಬಿಡೋರು.
ಇಷ್ಟೊತ್ತವರೆಗೂ ಇರ್ಲಿಲ್ಲ ಅವಳು, ಇವಾಗ.
ಇಲ್ಲ.
ನೀವು ಟಮಟೆ ಸೌಂಡು ಅಂದ್ರಲ್ಲ, ಅದಕ್ಕೆ.
ಏ, ತಮಟೆ ಅಲ್ಲಲ್ಲ, ಬನ್ಸಕ್ರಿ.
ಬಳೆ ಹಾಕು, ಬಳೆ ಹಾಕೋಬಿಡು.
ಬೇಡ, ಇದೆಲ್ಲ ತೆಗಿಬೇಕು.
ಅದಿರ್ಲಿ, ಹಾಕೋಬಿಡು, ಏನಾಗಲ್ಲ,
ಮಕ್ಕ ತೆಗಿಬೇಕು.
ಹಾಕೋ.
ಹಾಕೋಬಿಡು, ಹಾಕೋ, ಅದಿರ್ಲಿ.
ನಮ್ಗೆ ಕುತ್ಕೊಳ್ಳಲ್ಲ ಗುಂಚು ನಂಗೆ.
ಕೈ ಅದೇ ಸಣ್ಣ ಆಯ್ತು.
ನಮ್ಗೆ
ಇದು ಟೈಟ್ ಆಗೈತಲ್ಲ.
ನಮಗೆ ಕುತ್ಕೊಳ್ಳಲ್ಲ.
ಮೊದ್ಲುಗ.
ನಾವ್ ಅದೆಲ್ಲ ಮಾಡಲ್ಲ ಆಗಿಲ್ಲ.
ಆ, ಇಲ್ಲ ಕೊಡು, ಮೊದ್ಲು ಕೊಡು ತಾಯಿ.
ಮಡ್ಲು ಕೊಡ್ಬೇಕು ಅಂದ್ರೆ ಅಕ್ಕಿ, ಬೆಲ್ಲ.
ಏನೋ ಅಪ್ಪ.
ಕೊಡ್ತೀನಿ.
ಹೋಗ್ಬಿಡ್ಕೊಂಡು ಪುಕ್ಲಿ ಅಚ್ಚ ನಾಗಲಕ್ಷ್ಮಿ ಪುಕ್ಲಿ ನಂಬರ್ ಒನ್.
ನೀನು.
ನಾನು ತಗೊಳ್ಳಲ್ಲಪ್ಪ.
ಈ ಕಡೆ ಬಾ ಅಮ್ಮ.
ಕುಕ್ಕರ್ ಮಾತ್ರ ಇರ್ತೀನಿ.
ಇದೇನಿದು? ನಿಂಗೆ
ಏ, happy birthday to you ಹೇಳೋದು. Happy birthday to you, happy birthday dear Nagu, happy birthday to you. ಇದು ಏನು?
ಕ್ಲಾಸ್ ಆಗಿದೆ.
ಕಟ್ ಮಾಡ್ದಾ?
ಫಸ್ಟ್ ಅವಳಿಗೆ ಫಸ್ಟ್ ಅವಳಿಗೆ ತಿನ್ಸು.
ತಿನ್ಸು, ಅವಳಿಗೆ ಅವ್ರಿಗೆ ತಿನ್ಸಿ.
ಫಸ್ಟು.
ಹತ್ರ ಬಂದ್ಬಿಡೆ, ಹತ್ರ ಬಂದ್ಬಿಡೆ. ಹಂಗೆ ಸುಮ್ಮನೆ ಹಂಗೆ ತಿನ್ಸು ತರ ಇಟ್ಕೊಂಡು ಹಂಗೆ ಫೋಟೋ ಹೊಡ್ಸ್ಕೊಬಿಡಿ.
ಹಾ ಹಾ ತಿನ್ಸ್ಬಿಡು, ತಿನ್ಸ್ಬಿಡು, ಫುಲ್ ತಿನ್ಸ್.
ಬ್ಲಾಕ್ ಫಾರೆಸ್ಟ್ ನಿಂಗೋಸ್ಕರ ತರಿಸಿದ್ದು, ಬೇರೆ ಫ್ಲೇವರ್ ನಿನ್ಗೆ ಇಷ್ಟ ಆಗಲ್ಲ ಅಂತ.
ಫಸ್ಟು ಮುಸ್ತ.
ಏ, ಅಜ್ಜಿ ಕುತ್ಕೊಳ್ಳಿ, ಆ ಕಡೆ ಹೋಗೋ, ಪಕ್ಕದಲ್ಲಿ ಹೋಗೋ, ಪಕ್ಕದಲ್ಲಿ ಹೋಗೋ. ಅಮ್ಮಮ್ಮ, ನೀವು ಕುತ್ಕೊಳ್ಳಿ, ಅಲ್ಲೇ ಕುತ್ಕೊಳ್ಳಿ.
ಕುತ್ಕೋ, ಇಲ್ಲೇ ಕುತ್ಕೋ.
ನೆಕ್ಲೆಸ್ ಆಚೆ ಹಾಕು. ಇದನ್ನ ಸ್ವಲ್ಪ ಹಿಂಗೆ ಸ್ವಲ್ಪ ಕೆಳಗಡೆ ಮಾಡ್ಕೊಳ್ಳಿ, ಸ್ವಲ್ಪ ಹಿಂಗೆ. ಹ್ಞೂ, ಹಂಗೆ. ಹ್ಞೂ, ಅಲ್ಲೇ ನಿಮ್ಮ ಮತ್ತೆ ತಿನ್ಸ್ಕೊಡಂಗೆ.
ಯಾವ ತಿನ್ಸ್ಲಮ್ಮ?
ತಿನ್ನಿಸ್ಲು.
ಬಾಮ.
ಇವತ್ತಿನ ನಮ್ಮ ಗಣಪತಿ ಹಬ್ಬದ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಆ ಗಣೇಶ ಅವರ ಆಸೆನ ಈಡೇರಿಸಲಿ ಅಂತ ಕೇಳ್ಕೊತ ನಾನು ಅದೊಂದು ಪುಟ್ಟ ವ್ಲಾಗನ್ನು ಇವತ್ತು ಎಂಡ್ ಮಾಡ್ತಾಯಿದ್ದೀನಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಆದಷ್ಟು ವೀಡಿಯೋಸ್ನ ಮಾಡೋಣ ಅಂತ ಅನ್ಕೋತಿದ್ದೀನಿ. ಸೊ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ಮನೆ ದೇವರ ವ್ಲಾಗಲ್ಲಿ. ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಸೊ ನೋಡಿ, ಸಪೋರ್ಟ್ ಮಾಡಿ. Thank you for watching. Bye bye.